ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಎರಡು ಶಾಪ್ ಕೂಡ Bengaluru Chickpet Rajatha Complex ಅಲ್ಲೇ ಬರುತ್ತೆ. ನಮ್ಮ ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ತೀನಿ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮ ಈ ಶಾಪ್ ನಲ್ಲಿ blouse stitching, work, gown stitching, dress stitching, ಎಲ್ಲಾ ತರ ಸ್ಟಿಚಿಂಗ್ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಿಮಗೆ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಕೂಡ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆದಿರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗಲೂ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ, ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತೇವೆ, ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸ ಹನ್ನೊಂದು ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ಏನೇನು ವೆರೈಟೀಸ್ ಬರುತ್ತೆ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
ನೋಡಿ, ಫಸ್ಟ್ ಬ್ಲೌಸ್ ವರ್ಕ್ ತೋರಿಸ್ತೀನಿ ನೋಡಿ.
ಓಕೆ.
ಹಂಗೆ ಗಂಟೆ ಗಂಟೆ ತರ ಓಡಾಡ್ತಾ ಇತ್ತು, ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಮೇಡಮ್ ಅಲ್ಲ, ಈ ವರ್ಕ್ ಅಂತೂ ನೋಡ್ಲಿಕ್ಕೆ ಬಹಳ ಖುಷಿ ಆಗುತ್ತೆ ಮೇಡಮ್, ಅಷ್ಟು ಚೆನ್ನಾಗಿದೆ madam work.
ಪೆಂಡಲಿಮ್. ಹ್ಮ್. Okay.
Work observe ಮಾಡಿ ಮೇಡಮ್, ಇದಂತೂ ಬಹಳ ಬಹಳ ಚೆನ್ನಾಗಿದೆ. ಬಾಲ್ ಬಾಲ್ ಟೈಪ್ ಸೂಪರ್ ಆಗಿದೆ.
ಹೌದು.
ಆಕ್ಚುಲಿ ನೀವು ಇಷ್ಟ ಬಂದಿದ ವರ್ಕ್ ನ ನೀವು ನಮ್ ಕಡೆ ಮಾಡಿಸ್ಕೋಬಹುದು.
Super sir.
ನಮ್ಮಲ್ಲಿ ಐನೂರು ರೂಪಾಯಿಂದ ವರ್ಕ್ ಬ್ಲೌಸ್ ಸ್ಟಾರ್ಟ್ ಆಗ ಸಾರಿ ನಾರ್ಮಲ್ ಬ್ಲೌಸ್ Start ಆಗುತ್ತೆ.
Plain blouse. ಹಾಂ.
ಎಂಟ್ನೂರು ರೂಪಾಯಿಗೆ ವರ್ಕ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ನೀವು ಬೇಕಾದ್ರೆ ಓನ್ ಆಗಿ ಕ್ರಿಯೇಟ್ ಮಾಡಿ ಡಿಸೈನ್ ತಗೊಂಡ್ರು ಕೂಡ ನಾವು ಮಾಡಿಸ್ಕೊಡ್ತೀವಿ.
ಹ್ಮ್.
ಈ ಸುಮ್ಮನೆ ಜಸ್ಟ್ ಒಂದು ಎರಡು ಪೀಸ್ ನ ನಿಮ್ಗೆ ಶಾಂಪಲ್ಗೋಸ್ಕರ ತೋರಿಸ್ತೀನಿ. ಇದಂತೂ ಭಾರಿ ಅಂದವಾಗಿದೆ,
<laughs>
ತುಂಬಾನೇ ಅಂದವಾಗಿದೆ, ಸಖತ್ತಾಗಿದೆ ಬ್ಲೌಸ್ ನೋಡಿ. ಇದು ಕಾಮನ್, ಎಲ್ರು ಇಷ್ಟಪಡ್ತಾರೆ ಮೇಡಮ್ ಇದು.
ಎಸ್.
ಹಾಗಾಗಿ ಪ್ರತಿಯೊಂದು ಬ್ಲೌಸ್ಗೂ ಅದನ್ನ ಹಾಕಿರ್ತಾರೆ. ಈ ವರ್ಕ್ ಅಬ್ಸರ್ವ್ ಮಾಡಿ ಮೇಡಮ್.
ಸೊ ಸರ್, ಇದು Mysuru crepe silk sari.
ಇದು Mysuru crepe madam. ಈಗ ಸ್ವಲ್ಪ ಜಾಸ್ತಿ ಎಲ್ಲ ಮೈಸೂರು ಸಿಲ್ಕ್ ಕ್ರೇಪ್ ನಲ್ಲಿ ಸಾರಿ ನಮ್ಮ ಹತ್ರನೇ ತಗೊಂಡಿರೋದು.
ಅದ್ರ ಮೇಲೆ ಏನು ಸೂಪರ್ ಮಾಡಿದ್ರ ವರ್ಕ್. ಹ್ಮ್.
ಮೈಸೂರು ಸಿಲ್ಕ್ ಕ್ರೇಪ್ ನಲ್ಲಿ ನಿಮ್ಗೆ ವರ್ಕ್ಗಳು ತುಂಬಾ ಇಷ್ಟ ಪಡ್ತಾವ್ರೆ.
Wow, one of the unique best ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾರಿಗಾದ್ರು ಈ ಥರ ಸೀರೆಗಳಲ್ಲಿ aari work, blouse work, stitching ಎಲ್ಲ ಮಾಡ್ಕೊಡ್ಬೇಕು ಅಂದರೆ ಧಾರಾಳವಾಗಿ ನೀವು ಇಲ್ಲಿ ಬಂದು ಮಾಡಿಸ್ಕೋಬೋದು. ಸರ್ ಹೇಳ್ದಂಗೆ ಇಲ್ಲೇ ತೊಗೊಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೇರೆ ಅಂಗಡಿಗಳಲ್ಲಿ ತೊಗೊಂಡಿದ್ರು ಅಂದ್ರೂ ಕೂಡ ನಿಮಗೆ ಆರಿ ವರ್ಕ್ ಎಲ್ಲ ಮಾಡಬೇಕು ಅಂದರೆ ನಿಮಗೇನಾದ್ರು ಗೂಗಲ್ ಫೋಟೋಸು, ಪ್ರಿಂಟ್ರೆಸ್ಟಲ್ಲಿರೋ ಫೋಟೋಸು ಅಥವಾ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಉಟ್ಟಿರುವಂಥ ಸೀರೆಗಳ ಎಕ್ಸಾಟಿಕ್ ಪಿಕ್ಚರ್ಸ್ ಎಲ್ಲ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಮಾಡಿಸ್ಕೊಳ್ಳಿ.
ಹೌದು ಹೌದು ಹೌದು
ಬ್ಯೂಟಿಫುಲ್ ಆಗಿ ಮಾಡ್ಕೊಡ್ತಾರೆ. ಸೊ ಸೀರೆ
ಹೌದು, ನಮ್ಮ ಹತ್ರ ಸಾರಿ ತಗೊಂಡು ಸ್ಟಿಚ್ ಕೂಡ ಮಾಡಿಸ್ಬೋದು, ಅಷ್ಟು ಚೆನ್ನಾಗಿದೆ.
ಎಸ್, ಎರಡು ಆಪ್ಷನ್ಸ್ ಇದೆ.
ಸೆಲೆಕ್ಷನ್ಸ್ ಕೂಡ ಮಸ್ತ್ ಸೆಲೆಕ್ಷನ್ಸ್ ಕೊಡ್ತೀನಿ.
ಎಸ್, ಇದು ಮಾತ್ರ ಅಲ್ಲದೆ ಗೌನ್ಸ್ ಕೂಡ ಸ್ಟಿಚ್ ಮಾಡಿಸ್ತಾರೆ.
ಹೌದು,
ಅದನ್ನು ಕೂಡ ನಾನು ಲಾಸ್ಟ್ ವೀಕ್ ವೀಡಿಯೋಸಲ್ಲಿ ತೋರಿಸಿರ್ತೀನಿ. ಸೊ ಈ ದಿನದಲ್ಲಿ ಇದರ ಡಿಸೈನ್ಸ್ ಏನಾದರೂ ಬೇಕು ಅಂದರೆ ಮಾಡಿಸ್ಕೊಳ್ಳಿ. ಬನ್ನಿ ಸಾನ್ವಿ ಬಟಿಕಲ್ ಕೂಡ ನೀವು ಏನು ಹೇಳೋದು ಬ್ಲೌಸ್ ವರ್ಕ್ಸ್ನೆಲ್ಲ ಮಾಡ್ಕೊಳ್ಳಿ ಅಂತ ಸೀರೆಗಳನ್ನ ತೋರಿಸ್ಬಿಡಿ ಸರ್.
ಎಸ್ ಎಸ್ ಮೇಡಮ್, ಸಾರಿಗಳು ನೋಡೋಣ ನೆಕ್ಸ್ಟ್. ಈಗ ನೋಡಿ, ನೆಕ್ಸ್ಟ್ ನಾನ್ ನಿಮ್ಗೆ ಒಂದು ಎಕ್ಸಲೆಂಟ್ ಆಗಿರ್ತಕ್ಕಂಥ ಪ್ಯೂರ್ ಕಾಂಚೀಪುರಂ ಸಾರಿ ನಾನು ನಿಮಗೆ ತೋರಿಸ್ತಾ ಇದೀನಿ.
ಓಕೆ. ಹ್ಞೂ. ಹಾಂ ಸರ್.
ಇದ್ರ ಬೆಲೆ ಬಂದು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಇಪ್ಪತ್ತು ಸಾವಿರ ರೂಪಾಯಿ ವೆರೈಟೀಸ್ ಇದೆ. ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿಗೂ.
ಓಕೆ, ಸೂಪರ್. ಹ್ಞೂ.
ಬಟ್ ಒಂದೊಂದು ಸಾರಿನೇ ಎಕ್ಸಲೆಂಟ್ ಮೇಡಮ್, ಒಂದೊಂದು ಸಾರಿನೇ excellent with attached contrast with silk mark tag.
Bridal
ಎಲ್ಲ ಅಟ್ಯಾಚಡ್ ಕಾಂಟ್ರಾಸ್ಟ್ ಬರುತ್ತೆ, ಎಲ್ಲ ಅಟ್ಯಾಚಡ್ ಕಾಂಟ್ರಾಸ್ಟ್.
ಪ್ಯೂರ್ ರೇಷ್ಮೆ ಸೀರೆ ಸಖತ್ತಾಗಿದೆ. ಹ್ಮ್
ಇದು ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ. ಏನಕ್ಕೆ ಆ ರೇಂಜ್ ಮಿಕ್ಸರ್ ಮಾಡ್ತಾ ಅಂದ್ರೆ ವೆರೈಟಿ ಒಂದಕ್ಕಿಂತ ಒಂದು ಸಖತ್ತ ಇದೆ. ಅಬ್ಸರ್ವ್ ಮಾಡ್ಬೋದು ನೀವು. ವೆರೈಟೀಸ್ ಎಲ್ಲ latest varieties, beautiful sarees with latest varieties. Colour ಆಗ್ಬೋದು, ಡಿಸೈನ್ ಆಗ್ಬೋದು, without border, with border, variety variety selections ಇದೆ ಇದರಲ್ಲಿ ನಿಮ್ಗೆ. ನೋಡಿ, ಎಲ್ಲ ಬಂದ್ರೆ ನಿಮ್ಗೆ ಟೆನ್ ತೌಸಂಡ್ ಇಂದ ಟ್ವೆಂಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ. ನೋಡಿ, ಎಲ್ಲ ಲೇಟೆಸ್ಟ್ ವೆರೈಟೀಸ್, ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಎಲ್ಲ new colours.
ಹ್ಮ್
Ten to twenty thousand,
so friends, ನೋಡ್ತಾ ಇದ್ರಲ್ಲ, ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ.
ಇಪ್ಪತ್ತು ಸಾವಿರ ರೂಪಾಯಿ
ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬರ್ಬೋದು, ಪರ್ಚೇಸ್ ಮಾಡ್ಕೋಬೋದು. One of the the best collections ಇದಾಗಿರುತ್ತೆ. ಸೊ ನಿಮ್ಮ ಮನೆಗೆ ತುಂಬ grand ಆಗಿ ಯುಗಾದಿ ಹಬ್ಬಕ್ಕೆ ಮನೆಗೆ ಗಿಫ್ಟ್ ಮಾಡ್ತೀರಾ, ನಿಮ್ಮ ಮಗಳಿಗೆ ಏನಾದರೂ ಸೀರೆ ಸೀರೆ ಒರೆಸಿ ಕೊಡ್ತೀರಾ ಅಂದ್ರೂ ಕೂಡ ಇದು ಸೂಪರ್ ಆಗಿದೆ.
ಎಲ್ಲ ಬಂದು ನಿಮಗೆ ten to twenty thousand rupees ಒಳಗಡೆ <laughs> ಆರಾಮಾಗಿ. ಇದಕ್ಕೂ ದಾಟಿ ಮೇಡಮ್ ಕಲೆಕ್ಷನ್ಸ್ ಫುಲ್ ಆಗಿದೆ ಇಲ್ಲಿ.
ಓಕೆ, ಇದೆಲ್ಲ ಸೇಮ್ ಅದೇ ಕಲೆಕ್ಷನ್ಸ್. ಓಕೆ, ಸೊ ಇದ್ರ ಏನಾದರೂ ಸೀರೆಗಳು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡಂಜೋ ಫೆಸಿಲಿಟಿ ಇದೆ.
ಹೌದು ಹೌದು ಮೇಡಮ್, ಹೌದು.
ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಆಸ್ಟ್ರೇಲಿಯಾದಲ್ಲಿ ಇದ್ದೀರಾ ಅಂದ್ರೂ ಕೂಡ ಈ ಸೀರೆ ನಿಮಗೆ ಬಂದು ತಲುಪುತ್ತೆ. ಸೊ ಬೇಕು ಅಂದರೆ ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ನಾನು ಫೈನಲಿ ಇವತ್ತಿನ ಸೆಲೆಕ್ಷನ್ ಸೆಲೆಬ್ರಿಟಿ ಸಾರಿ ಟಿಶ್ಯೂ.
ಹ್ಮ್
ಇದು ಬಂದು ಎಕ್ಸಲೆಂಟ್ ಸಾರಿ ಮೇಡಮ್. ಈ ಡಿಸೈನ್ ನೀವು ಅಬ್ಸರ್ವ್ ಮಾಡಿ ಹಾಗೆ ತುಂಬಾ ಮ್ಯಾಡ್ ಡಿಸೈನ್.
ಹ್ಮ್ ಎಸ್
ಇದೆಲ್ಲ ನಾನು ನಿಮ್ಗೆ ಕಸ್ಟಮೈಸ್ ಮಾಡಿ ಕೊಡ್ಸಿದ್ದೀನಿ ಕಸ್ಟಮರ್ಸ್ಗಳಿಗೆ, ಅಷ್ಟು ಇಷ್ಟಪಟ್ಟು ತಗೊಂಡಿದೆ ಸಾರಿ. ಎಕ್ದಮ್ beautiful colour, sober colour, fancy colour, ಮಸ್ತ್ ಐಟಮ್.
yes
ಇದ್ರಲ್ಲಂತೂ ಕಲರ್ ಸಖತ್ತಾ ಇದೆ. ಇದ್ರ ಬೆಲೆನೂ ಕೂಡ ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು ಫಾರ್ಟಿ ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟಿ ಸಿಕ್ಕತ್ತೆ.
super sir.
ಅಷ್ಟು ಚೆನ್ನಾಗಿದೆ ಮ್ಯಾಮ್ ಸಾರೀಸ್ ಅಂತೂ, ಒಂದಕ್ಕಿಂತ ಒಂದು ಎಲ್ಲ ಎಕ್ಸಲೆಂಟ್ ಸಾರೀಸ್, ಎಲ್ಲ fancy colours, beautiful colours.
So friends, ಇಲ್ಲೇ ಬಂದ್ಬಿಟ್ಟು ಸಾನ್ವಿ ಬಟಿಕ್ ಇದೆ ಅಲ್ಲವ್ರ. ಇವಾಗ ಟ್ರೆಂಡಲ್ಲಿ ಇರೋದು ಏನಪ್ಪಾ ಅಂದರೆ ಈ ಥರ ಟಿಶ್ಯೂ ಬ್ರೈಡಲ್ ಸಿಲ್ಕ್ಸ್, ಅಂದರೆ ಟಿಶ್ಯೂ ಸಿಲ್ಕ್ ಸ್ಯಾರಿ ತೊಗೊಂಡು ಇದ್ರ ಮೇಲೆ ನಿಮಗೆ ಬಾರ್ಡರ್ ವರ್ಕ್ ಮಾಡ್ಕೊಂತಾರೆ.
ಹೌದು
ಅದು ನಮಗೆ ಇಲ್ಲೇ ಕೂಡ ಮಾಡ್ಕೊಡ್ತಾರೆ. ನೀವು ಆ ಥರ ಕೂಡ ಮಾಡ್ಕೊಬೋದು. Exact replica, for example like heroines ಆಗಿರುವಂಥ ತ್ರಿಷಾ, ಸ್ನೇಹ, ಆ ಥರ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಎಲ್ಲ ಏನಿದ್ದಾರೆ, ಆ ಆ್ಯಕ್ಟರ್ ಆ್ಯಕ್ಟರ್ ವೈಫ್ಗಳೆಲ್ಲ ಏನಿದ್ದಾರೆ ಉಡ್ತಾರಲ್ಲವ್ರ, ಎಸ್ಪೆಷಲಿ ಇವಾಗ ರಾಮ್ ಚರಣ್ ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್, ತೆಲುಗು ಆ್ಯಕ್ಟರ್ಸ್ ವೈಫ್ಸ್ ಎಲ್ಲ ಬಂದ್ಬಿಟ್ಟು ಉಡುವಂಥ ಸೀರೆಗಳಾಗಿರ್ತವೆ.
ಹೌದು
ಸೊ ಅದೆಲ್ಲ ಒಂದೂವರೆ ಲಕ್ಷ, ಎರಡು ಲಕ್ಷ ಆ ಪ್ರೈಸಲ್ಲಿ ಇರ್ತವೆ. ಸೊ ಆ ಥರ ಸೀರೆಗಳು ಅದೇ ಥರ ಕ್ವಾಲಿಟಿಯಲ್ಲಿ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಇಲ್ಲೇ ಕೂಡ ನಿಮಗೆ ಬ್ಲೌ ಬ್ಲೌಸು ಸ್ಟಿಚಸ್ ಎಲ್ಲ ಮಾಡ್ಕೊಡ್ತಾರೆ.
ಹೌದು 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 ಮಾಡ್ಕೋಬಹುದು. ಇದ್ರ ಜೊತೆನಲ್ಲಿ ಇನ್ನೊಂದು ಎಕ್ಸಲೆಂಟ್ ಸಾರಿ ಕೊಡ್ತೀನಿ ಟಿಶ್ಯೂನಲ್ಲಿ ಈ ಸಲ.
ಹಾಂ ಸರ್. ಹ್ಮ್
ಸೂಪರ್ ಆಡ್ತಾ ನಮ್ಮ ಮೀನಾ. ಇದರಲ್ಲಿ ಈ ಐಟಮ್ ನೋಡಿ ಮೇಡಮ್, ಇದು ಹೆಂಗಿದೆ ಅಂತ
ಸೂಪರ್ ಆಗಿದೆ ಸರ್.
ಬನ್ನಿ ನೋಡಿ, ಖರೀದಿ ಮಾಡಿ ನೋಡಿ.
ಹ್ಮ್
ಇದು ಕೂಡ ಮಸ್ತ್ ಇದೆ ಸಾರಿ, ಬಹಳ ಬಹಳ ಚೆನ್ನಾಗಿ ಬರುತ್ತಿದೆ, ತುಂಬಾ ಲೇಟೆಸ್ಟ್ ಆಗಿದೆ, ಡಿಫರೆಂಟ್ ಆಗಿದೆ ವೆರೈಟಿ.
ಹ್ಮ್ ಹ್ಮ್
ಇದೆಲ್ಲ ಕೂಡ ಸಾಕಷ್ಟು ಕಲರ್ಸ್ ಬರುತ್ತೆ.
ಓಕೆ.
ಇದರಲ್ಲಿ ಕಲರ್ಸ್ಗಳು ಇದೆಲ್ಲ ಬಂದು new colours.
Okay okay sir. So friends, ನೋಡ್ತಾ ಇದ್ರಲ್ಲ, ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಎಲ್ಲ ಬಂದು ಲೇಟೆಸ್ಟ್ ಕಲರ್ಸ್. ಇದಂತೂ ಕಲರ್ಸ್ಗಳು ಸಖತ್ತಾಗಿದೆ ಮೇಡಮ್ ಇದು. ಈ ಸಲ ಟಿಶ್ಯೂನಲ್ಲಿ ಬ್ಯೂಟಿಫುಲ್ ಸೆಲೆಕ್ಷನ್ಸ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ನೋಡಿ.
ಓಕೆ ಸರ್. ಹ್ಮ್
ಇದೆಲ್ಲ ಬಂದು ನಿಮಗೆ ಟಿಶ್ಯೂನಲ್ಲಿ ಟ್ವೆಲ್ ತೌಸಂಡ್ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಅಪ್ ಟು ಒಂದು ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವೆರೈಟೀಸು ನಿಮ್ಗೆ ಇದ್ರಲ್ಲಿ ಬರುತ್ತೆ.
ಹ್ಮ್
ಈ ಟಿಶ್ಯೂ ಸ್ಯಾರಿನಲ್ಲಿ ಒಂದೊಂದು ವೆರೈಟಿನೂ ಕೂಡ ಬಹಳ ಕ್ಲಾಸ್ ಆಗಿದೆ.
ಸೂಪರ್. Yes.
ರಿಸೆಪ್ಷನ್ಗಂತೂ ನೀವು ಉಡ್ಲಿಕ್ಕೆ ತುಂಬಾ ಖುಷಿ ಪಡ್ಬೇಕು, ಆ ತರ ವೆರೈಟೀಸ್ ನಾನು ನಿಮ್ಗೆ ಕೊಡ್ತೀನಿ.
Hmm
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐವತ್ತು ಸಾವಿರ ರೂಪಾಯಿ ಏನೇನು ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಖುಷಿ ಖುಷಿಯಾಗಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you, thank you sir.